ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ಸಂಗಮೇಶ್ವರ ನಗರದಲ್ಲಿರುವ ಸಂತ ಕನಕದಾಸ ಶಾಲೆಯ ಆವರಣದಲ್ಲಿರುವ ಬೀರಲಿಂಗೇಶ್ವರ ಜಾತ್ರೆಯ ಪ್ರಯುಕ್ತ ಮಾರ್ಚ್ 10ರಂದು ಮಹಿಳೆಯರಿಗಾಗಿ ಮ್ಯೂಸಿಕಲ್ ಚೇರ್, ರಸಮಂಜರಿ ಸೇರಿದಂತೆ ಹಲವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬೀರಲಿಂಗೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಬಸಪ್ಪ ಹೊಕ್ರಾಣಿ ಹೇಳಿದರು.
3/2024 ರವಿವಾರರಂದು ಜರುಗುವುದು. ಆ ಕಾರಣಕ್ಕಾಗಿ ಇಡೀ ಸರ್ವ ಜನಾಂಗದ ಧರ್ಮದ ಎಲ್ಲ ಧರ್ಮದ
ಬಾಂಧವರು
ಹಾಗೂ ನಮ್ಮ ಸಮಾಜದ ಎಲ್ಲ ಕುಲಬಾಂಧವರು ಕೂಡಿಕೊಂಡು ಶ್ರೀ ಬೀರಲಿಂಗೇಶ್ವರ ದೇವರ ಒಂದು ಜಾತ್ರೆಯನ್ನು ನಡೆಸಿಕೊಡಲು ತಮ್ಮಲ್ಲಿ ಈ ಮುದ್ದೇಬಿಹಾಳ ತಾಲೂಕಿನ ಅದರ ವಿಶೇಷವಾಗಿ ಮುದ್ದೇಬಿಹಾಳ ಪಟ್ಟಣದ ಗುರು ಹಿರಿಯರಲ್ಲಿ ಕೇಳಿಕೊಂಡು.
ಪಟ್ಟಣದ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ದೇವಸ್ಥಾನ ಸಲಹಾ ಸಮಿತಿ ಸದಸ್ಯ ಎಪಿಎಂಸಿ ಮಾಜಿ ನಿರ್ದೇಶಕ ನಾಗಪ್ಪ ರೂಡಗಿ ಮಾತನಾಡಿ, ಮಾರ್ಚ್ 10ರಂದು ಬೀರಲಿಂಗೇಶ್ವರ ದೇವಸ್ಥಾನದ ಕಳಸ ಪಲ್ಲಕ್ಕಿ ಮೆರವಣಿಗೆ, ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರಲಿದೆ ಎಂದು ತಿಳಿಸಿದರು. ದೇವಸ್ಥಾನ ಸಮಿತಿ ಕಾರ್ಯದರ್ಶಿ ಹನುಮಂತ್ ಮೇಲಿನ್ಮನಿ, ವಕೀಲರಾದ ಎಚ್ಡಿ ಪೂಜಾರಿ ಮಾತನಾಡಿ, ಜಾತ್ರೆಯ ಪ್ರಯುಕ್ತ ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ರಾತ್ರಿ ಮದ್ದು ಸುಡುವ ಕಾರ್ಯಕ್ರಮ ಜರುಗಲಿದ್ದು, ಸರ್ವಜಾತಿ ಜನಾಂಗದವರು ಜಾತ್ರೆಗೆ ಆಗಮಿಸುವಂತೆ ವಿನಂತಿಸಿದರು.
ಅಂತ ವಿಶೇಷವಾಗಿರ್ತಕ್ಕಂಥ ಮದ್ದು ಸುಡುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇರ್ತದೆ. ಇದರ ಕಾರ್ಯಕ್ರಮದಲ್ಲಿ ಎಲ್ಲರೂ ನಮ್ಮ ತಾಲೂಕಿನ ಆಲ್ಮ ಸಮಾಜದವರು ಅಲ್ಲದೆ ಎಲ್ಲ ಸಮಾಜದವರು, ವಿವಿಧ ಸಂಘ ಸಂಸ್ಥೆ ಪದಾಧಿಕಾರಿಗಳು, ಎಲ್ಲ ಸಮುದಾಯದ ವರ್ಗದವರು ಈ ಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಿ ಜಾತ್ರೆಯನ್ನು ಯಶಸ್ವಿಗೊಳಿಸ್ತೀರಿ ಅಂತಕ್ಕಂಥದ್ದನ್ನು ಈ ಕಮಿಟಿಯ ಒಂದು ಸಹಕಾರ್ಯದರ್ಶಿಯಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ವಿಶೇಷವಾಗಿ ಮಹಿಳೆಯರಿಗಾಗಿ ಕೆಲವೊಂದು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ಅವುಗಳಲ್ಲಿ ಬಂದಂಥ ಪ್ರಥಮ ಮತ್ತು ದ್ವಿತೀಯ, ತೃತೀಯ ಬಹುಮಾನಗಳನ್ನು ಗೌರವಪೂರ್ವಕವಾಗಿ ಅರ್ಪಿಸಲಾಗುತ್ತದೆ. ಆ ಒಂದು ನಿಟ್ಟಿನಲ್ಲಿ ಶಿವರಾತ್ರಿ ಅಮಾವಾಸ್ಯೆ ದಿವಸದಂದು ಕನಿಷ್ಠ 5-6 ಸಾವಿರ ಜನ ಸೇರುವ ನಿರೀಕ್ಷೆ ಇದ್ದು, ಅವರೆಲ್ಲರಿಗೂ ಕೂಡ ಶ್ರೀ ಬೀರಲಿಂಗೇಶ್ವರನ ಒಂದು ಮಹಾಪ್ರಸಾದವನ್ನು ನಮ್ಮ ಎಲ್ಲ ಭಕ್ತಾದಿಗಳ ಪರವಾಗಿ ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದು, ಈ ಒಂದು ಕಾರಣಕ್ಕಾಗಿ ಎಲ್ಲ ಭಕ್ತಾದಿಗಳು ಶಿವರಾತ್ರಿ ಅಮಾವಾಸ್ಯೆ ದಿವಸ ಮುದ್ದೇಬಿಹಾಳದ ಸಂಗಮೇಶ್.
ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳಾದ ಶಿವು ಮೇಟಿ, ಶರಣಪ್ಪ ಯರ್ಜರಿ, ದಂಡಪ್ಪ ಗುಬಚಿ, ದೇವೇಂದ್ರ ಅಸ್ಕಿ, ಬಸವರಾಜ್ ಬಳಗಾನೂರ್, ಮಂಜು ವಾಲಿಕಾರ್, ಕೊಟ್ರಪ್ಪ ಕಟ್ಟಿ, ಅಭಿಷೇಕ್ ಪೂಜಾರ್, ಜುಮ್ಮಣ್ಣ ಹೊಕ್ರಾಣಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.